ಎಂಕಲೆಗ್ ಬಾರಿ 13 ವರ್ಷ ಬಾರಿ ಹೋರಾಟ ಮಾಡ್ತದೆ. ಇಂಕನೆ ಎಂಕಲೆಗ್ ಆಪತ್ತು ಬರ್ಪುನಂಚಿನ ಕಾಲ ಪತ್ತಂಡಪ್ಪೆ ಅಂಡ ಅಪ್ಪೆಡೆಗ ಪಾತೆರೊಂದುಲ್ಲ ಎಡ್ಡೆಗ ಆಲ್ಗ ಕಲೆ ಬತ್ತಿದ್ಯವು ಅಪ್ಪೆನ ಪಾದ ಬುಡ್ನು. ಅಂಡ ಎಂಕಲಿಗೆ ಇನಿ ದಾಯೆಗಿಂಚ ಆಪುಂಡು ದಾನೆ ಮಾಟ ಸಿದ್ಧರುಡು ಬತ್ತದ ಅತ್ತು ಏತದಾಯ್ತದ ಪ್ರಯೋಗ ಬರ್ತದಂಡ ಅವು ಅಪ್ಪೆಗೆ ಅತ್ತಂದೆ ಐವೇರ ದೆಯ್ಯೊಲ್ಲಿಗ್ಲ ಒರ್ತಿ ಅಪ್ಪೆಗ್ಲ ಬುಡ್ನ ಅಪ್ಪೆ. ಅಪ್ಪೆ ಇನಿ ಹೋರಾಟಗಾರರು ಅಂಚಿನ ಎಂಕಲೆನ ಅನ್ನೆ ಬರ್ತದೆ. ಇನಿ ಪ್ರಾರ್ಥನೆ ಮಲ್ತೊಂದುಲ್ಲೆರ್. ಪ್ರಾರ್ಥನೆ ಮಲ್ಪುನೆಡ್ ಇನಿ ಅನೇಕ ಹೆಚ್ಚು ಕಡಿಮೆ ಇಪ್ಪು. ಹೆಚ್ಚು ಕಡಿಮೆ ಇತ್ತಂಡ ಒರ ಕನ್ನಡ ಒಂದೇ ವಿಷ ಇತ್ತಂಡ ಭಂಡಾರ ತಿರುಂದು ಅಮೃತನು ಐವೇರು ದೈವಲು ಒರ್ತಿ ಅಪ್ಪ ಒಂಜಿ ಬುದ್ಧಿ ಆತೆಗಲ ನಮ್ಮ ನಾಡೆ ಇಂಬು ಕೊರ್ದು ಒವ್ವುಲ ತೊಂದರೆ ಜನ ಕಾಪಾಡ್ದು ಕೊರ್ಪ ಪುಣ್ಯ ಕೀರ್ತಿಯಪ್ಪೆ ಈರೇ ಬುಡ್ನೋ ಎಂಕಲೆಡ್ದು ಮಾಯ ಮಾನವೇರು ಎಂಕಲ ಉಪ್ಪು ಪುಳಿ ತಿನ್ಪುನ ಮಾನವೇರು ಎಂಕಲಿಗೆ ಒಂಜಿ ತೇರಿಂದ 10 ತೇರಿ ಅಂದಪ್ಪೆ. ಈ ಜಾಗನ ಬೆಳಗುಣ ಅಂಚನೆ ಎಂಕಲೆಗ ಇಡೀ ಎಂಕಲೆ ಹೋರಾಟಗಾರರಿಗೆಲ್ಲ ಮನಸ್ಸುಗು ದಿಂಜಾದು ಎಂಕಲ ಬೆರಿಸಾಯ ತುಲ್ಲೊಂದು ಅನ್ಪಣ ಜನ ಪುಣ್ಯ ಕೀರ್ತಿ ಅಪ್ಪೆಗೆ ಗೋರ್ನ ಅಪ್ಪೆ ಏರು ದೈವ ನಿಂಗಳು ಒಂಜಿ ಬುದ್ಧಿ ಆತ ಕಾಪಾಡ್ಲಿ ಅಪ್ಪೆ. ನಮ್ಮ ನಾಡು ಇಂಬು ಕೊರ್ಲಿ, ಉದ್ಧಾರ ಕಷ್ಟ ಬತ್ತನಾಯಕ ಪರಿಹಾರ ಮಲ್ತು ಕೊರ್ಲಿ, ನಮ್ಮನಾಗ್ಲಿಗೆ ಇಂಬು ಮಲ್ತು ಕೊರ್ಲಿ ಸ್ವಾಮಿ ಅಪ್ಪೆ ಕಾಪಾಡ ಕಣ್ಣೀರಿಟ್ಟು. ಒಟ್ಟಿಗೆ ಮಾಡ್ತೀವಿ.
ಕಲ್ಲಂಜಿ. ಸ್ವಾಮಿ ಅಪ್ಪೆ ಚಾಮುಂಡೇಶ್ವರಿ, ಇನಿ ಭಗವತಿ ಅಪ್ಪನ ರೂಪದ ಬರ್ತದೆ ಭದ್ರಕಾಳಿಯಾದ ಇನಿ ಎಂಚಿನ ಈ ಒಂಜಿ ಹೋರಾಟದ ಈ ಒಂಜಿ ಬಾಲೆದ ನ್ಯಾಯ ಏರ ಅಡ್ಡಿ ಆತಂಕ ಮಲ್ತದೆ ಒಂಜಿ ದಾದನ ಒಂಜಿ ಮಂತ್ರಶಕ್ತಿಯ ಅಂಚನೆ ಒಂಜಿ ದುಷ್ಟಶಕ್ತಿದ ಒಂಜಿ ಹೋಮದ ಮುಖಾಂತರ ದಾದನ ಒಂಜಿ ಒಂಜಿ ಕೆಲಸ ಮಲ್ತೊಂದುಲ್ಲೆರ್. ಅವ ಅಪ್ಪೆ ಒಂದೇನು ಭದ್ರಕಾಳಿ ರೂಪ ಪೋದು ಅಂಚ ಮಲ್ತನ ಅಂಚಿನ ಒಂಜಿ ದುಷ್ಟರನ್ನು ಸಂಹಾರ ಮಲ್ಪೊಡು ಪ್ರಾರ್ಥನೆ ಮಾಡ್ತಾನೆ ಸ್ವಾಮಿ.
ಈ ಒಂದು ಕಾಯಿ ಹೊಡೆಯ ಉದ್ದೇಶ ಇದೇ ಧರ್ಮಸ್ಥಳ ಗ್ರಾಮದ ದೇವತೆ ಭದ್ರಕಾಳಿ. ಈ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮವನ್ನು ಅಧರ್ಮಕ್ಕೆ ತಳ್ಳಿ ಜನರಿಗೆ ಬದುಕಲಿಕ್ಕೆ ಆಗದ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ ಕೆಲವರು ಪ್ರಭಾವಿ ವ್ಯಕ್ತಿಗಳು, ಅದರೊಂದಿಗೆ ಎಷ್ಟೊಂದು ಜನ. ಅದೇ ರೀತಿಯಲ್ಲಿ ಏನು ನಾವು ಕಾನೂನು ಪಾಲನೆ ಮಾಡಬೇಕು, ಆ ಕಾನೂನು ಪಾಲನೆಯಲ್ಲಿ ಇವತ್ತು ಯಾವುದೇ ಕೆಲಸ ಕಾರ್ಯಗಳು ಈ ನಮ್ಮ ಹೋರಾಟ ನಡೀತಾ ಇಲ್ಲ. ಎಲ್ಲ ದೊಡ್ಡವರ ಪಾಲಾಗಿದೆ. ಕಾನೂನು ಕಾನೂನು ಎಂಬುದು ದೊಡ್ಡವರ ಪಾಲಾಗಿದೆ. ಇಲ್ಲೂ ಧರ್ಮವನ್ನು ಧರ್ಮದ ರೀತಿಯಲ್ಲಿ ಯಾರು ಮಾಡ್ತಾ ಇಲ್ಲ. ಅಂಥವರಿಗೆ ಇನ್ನಾದರೂ ಇನ್ನು ಒಳ್ಳೆ ಬುದ್ಧಿ ಶಕ್ತಿ ಕೊಡಲಿ ದೇವರ, ಅವರಿಗೊಂದು ಆಯುಸ್ಸು ಆರೋಗ್ಯ ಕೊಡಲಿ, ಇನ್ನಾದರೂ ಆ ಧರ್ಮದ ರೀತಿಯಲ್ಲಿ ನಡಲಿ ಅಂತ ಈ ಅಮ್ಮನಿಗೆ ಈ ಒಂದು ಕಾಯಿಯನ್ನು ಹೊಡಿತಾ ಇದ್ದೀನಿ. ಈ ಒಂದು ಕಾಯಿ ಈಗಾಗಲೇ ರಾಜ್ಯದ ನಾನಾ ಭಾಗದಿಂದ ಧರ್ಮಸ್ಥಳ ಗ್ರಾಮದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ರಕ್ಷಣೆಗೆ ಅಂತೇಳಿ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಹೇಳಿಕೊಂಡು ಹೇಳಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ಸೌಜನ್ಯ ಪರ ಹೋರಾಟಗಾರರಾಗಿರುವಂಥ ಜಯಂತ್ ಟಿಯವರು, ಸೌಜನ್ಯ ಹೋರಾಟಗಾರರು ನಿಮಗೊಂದು ಮನವಿ ಮಾಡ್ತಾ ಇದ್ದೀವಿ. ಈ ಧರ್ಮಸ್ಥಳ ಕ್ಷೇತ್ರ ಬನ್ನಿ, ಕೈ ಮುಗಿರಿ, ಹೋಗಿರಿ, ಆದರೆ ಬೇಡ ಅಂತ ಹೇಳಲ್ಲ. ಆದರೆ ಇಲ್ಲಿ ಬಂದು ಯಾರ್ಯಾರ ಪ್ರಶ್ನೆಗೋಸ್ಕರ ಧರ್ಮವನ್ನು ಅಧರ್ಮ ಕಡೆ ಕರೆದೊಯ್ಯಲು ಮಾಡ್ತಾ ಇರೋ ಕೆಲಸ ಮಾಡ್ತಾ ಇದ್ದೀರಾ. ನಾನೇ ಹೇಳ್ತಾ ಇದ್ದೀನಿ, ಈ ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದೆ, ಅತ್ಯಾಚಾರಗಳಾಗಿದೆ. ಅತ್ಯಾಚಾರ ಮಾಡಿ ಹೆಣ್ಣು ಮಕ್ಕಳ ಮರ್ಮಾಂಗಕ್ಕೆ ಮಣ್ಣು ತುಂಬಿಸ್ತಾರೆ, ಬಟ್ಟೆ ತುಂಬಿಸ್ತಾರೆ, ಚಾಕಲ್ಲಿ ಇರಿದಿದ್ದಾರೆ. ನಾನಾ ರೀತಿಯಲ್ಲಿ ಅವರು ಇದನ್ನೊಂದು ಎಂಜಾಯ್ ಮಾಡಿ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡಿದ್ದಾರೆ. ಹೆಣ್ಣು ಮಕ್ಕಳಂದಲ್ಲ, ಪ್ರತಿಯೊಂದು ಭೂಮಿ ವ್ಯವಹಾರ ಆಗಲಿ ಇನ್ನೊಂದು ವ್ಯವಹಾರದಲ್ಲಿ ಎಲ್ಲ ರೀತಿಯಲ್ಲೂ ಕೊಲೆಗಳಾಗಿದೆ, ಅನ್ಯಾಯಗಳು ತಾಂಡವಾಡ್ತದೆ ಈ ಗ್ರಾಮದಲ್ಲಿ. ಈ ಬರುವವರು ಎಲ್ಲ MLA ಅವರಿಗಾಗಲಿ, ಯಾರೇ ದೇವಸ್ಥಾನ ರಕ್ಷಣೆಗೆ ನಿಂತಿರೋರು ಅವರಿಗೆಲ್ಲರಿಗೂ ಹೇಳ್ತಾ ಇದ್ದೀವಿ, ನೋಡಿ, ನಾನು ಅಣ್ಣಪ್ಪ ಸ್ವಾಮಿಗೆ ಕಾಯಿ ಹೊಡಿತೀನಿ. ಆದರೆ ಇಂಥ ಸಂದರ್ಭ ನಮಗೆ ಅಲ್ಲಿ ಹೋಗಲಿಕ್ಕೆ ಆಗಲ್ಲ. ಅದಕ್ಕೆ ಇದೇ ಗ್ರಾಮದ ಆ ದೇವಸ್ಥಾನ ಪಕ್ಕದಲ್ಲಿರುವಂಥ ದೇವಿಗೆ ಕಾಯಿ ಹೊಡೆದು ಹೇಳ್ತಾ ಇದ್ದೀನಿ. ನಾನು ಹೇಳಿದ ರೀತಿಯಲ್ಲಿ ಇಲ್ಲಿ ಯಾವುದು ನಡೀತಾ ಇಲ್ಲ, ಯಾವುದೇ ಕೊಲೆ ಆಗ್ತಾ ಇಲ್ಲ, ಯಾವುದೇ ಅತ್ಯಾಚಾರ ಆಗ್ತಾ ಇಲ್ಲ, ಮರ್ಮಾಂಕ ಮಣ್ಣು ಬಟ್ಟೆ ಯಾವುದೂ ತುಂಬಿಸ್ತಾ ಇಲ್ಲ. ಇಲ್ಲಿ ಬರುವ ಹೆಣ್ಣು ಮಕ್ಕಳೆಲ್ಲ ಒಳ್ಳೆಯ ಧೈರ್ಯವಾಗಿ ಬಂದು ಧೈರ್ಯವಾಗಿ ಹೋಗ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ಸುಳ್ಳು. ಆ ಥರ ಇದ್ದರೆ ಜಯಂತಿ ಟಿ ಹೇಳ್ತಾರೋ ಅವರಿಗೆ ಈ ಭೂಮಿಯ ಮಣ್ಣಿಂದ ಮಣ್ಣಾಗಿ ಹೋಗಲಿ. ನಾನು ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಲ್ಲೂ ಒಂದು ಆಕ್ಸಿಡೆಂಟ್ ಆಗಲಿ ಇಲ್ಲ ಕೊಲೆ ಆಗಲಿ ಇನ್ನೊಂದು ರೀತಿಯಲ್ಲಿ ಆಗಬಾರ್ದು. ಪ್ರಾಕೃತಿಕವಾಗಿ ಯಾವುದು ಬೇಕಾದ್ರೂ ಈ ದೇವಿಗೆ ಕೊಡ್ಬೋದು ಶಿಕ್ಷೆ. ಅದನ್ನು ನಾನು ಅನುಭವಿಸಲಿ ಇರಲಿ, ಈ ಭೂಮಿಯಲ್ಲಿ ಇರದೆ ಹೋಗ್ಲಿಕ್ಕೂ ರೆಡಿ ಇದ್ದೀನಿ. ಅಂದರೆ ಅಷ್ಟು ಸತ್ಯವಾಗಿದೆ. ಆ ಸತ್ಯವನ್ನೇ ಹೇಳ್ತಾ ಇರೋದು ನಾವು. ಯಾವುದೇ ದೇವಸ್ಥಾನ ತೇಜೋದೆ, ಯಾವುದೇ ವ್ಯಕ್ತಿಯ ತೇಜೋದೆ ಯಾವುದನ್ನೂ ಮಾಡ್ತಾ ಇಲ್ಲ. ನಾವು ಸತ್ಯ ರೀತಿಯಲ್ಲಿ ಹಿಂದಿನ ತನಕ ಹೋರಾಟ ಮಾಡ್ತಾ ಇದ್ದೀನಿ. ಆ ಸತ್ಯ ಹೊರಗೆ ಬರಬೇಕು. SIT ಅವರು ಇರಲೇಬೇಕು. ಸತ್ಯ ಸತ್ಯ ಹೊರ ತರುವಂಥ ಶಕ್ತಿ SIT ಅವರು ಕೊಡಲಿ. ಇದರ ವಿರುದ್ಧ ಹೋರಾಟ ಮಾಡ್ತಾ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಅವರಿಗೂ ಆ ಶಕ್ತಿ ಕೊಡಲಿ ಅಂತ ಇದು ಕೇಳ್ಕೊಳ್ತಾ ಇದ್ದೀನಿ. ಬಂದವರು ಪ್ರತಿಯೊಬ್ಬರು ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಕಾಯಿ ಹೊಡಿಲೇಬೇಕು. ನಾನು ಹೇಳೋದು ಸುಳ್ಳು, ಎಲ್ಲ ಸತ್ಯ. ಇಲ್ಲಿ ಯಾವುದೇ ಕೊಲೆ ಆಗಿಲ್ಲ ಅಂತಲೇ ಹೇಳಿ ಕಾಯಿ ಹೊಡೆದೋಗ್ಬೇಕು. ಇಲ್ಲ ಯಾರು ಬರಬೇಡಿ. ಇಲ್ಲ ಸ್ವಾಮಿಯ ಕೈ ಮುಗಿದು ಆ ಸ್ವಾಮಿಯ ರಕ್ಷಣೆಗೆ ಪ್ರತಿಯೊಬ್ಬರು ಇದ್ದಾರೆ, ನಾವು ಇದ್ದೀವಿ, ಅವರು ಎಲ್ಲರೂ ಇದ್ದೀವಿ. ಅದನ್ನು
ಯಾರು ಅನ್ಯಾಯ ಮಾಡಿದ್ದಾರೆ ಅವರಿಗೆ
ಹೌದು, ಯಾರು ಅನ್ಯಾಯ ಮಾಡಿದ್ದಾರೆ ಈ ಗ್ರಾಮದಲ್ಲಿ ಅವರ ಶಿಕ್ಷೆ ಆಗಲೇಬೇಕು ಅಂತ ಈ ದೇವರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಾಯಿ, ಈಗಾಗಲೇ ಮಹೇಶಣ್ಣ 13 ವರ್ಷದಿಂದ ಸೌಜನ್ಯ ಹೆಣ್ಣು ಮಗಳಿಗೆ ಈ ಗ್ರಾಮದಲ್ಲಾಗಿರುವಂಥ ಅನ್ಯಾಯ ವಿರುದ್ಧ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ದಿನಾಂಕ 21/8/2025ರಂದು ಬೆಳಿಗ್ಗೆ 9 ಗಂಟೆಗೆ ಕೆಲವೊಂದು ಅಧಿಕಾರಿಗಳು ಮಹೇಶನ್ನ ಬಂಧನಕ್ಕೆ ಕಾನೂನು ಉಲ್ಲಂಘನೆ ಮಾಡಿ ಬಂಧನ ಮಾಡುವಂಥ ಯಾವುದೇ ಅವಕಾಶವಿಲ್ಲದ್ರು ಯಾವುದೋ ಒಂದು ಷಡ್ಯಂತ್ರದಿಂದ ಬಂದು ಬಂಧನ ಮಾಡಿ ನಿನ್ನೆ ಜೈಲಿಗೆ ಹಾಕಿದ್ದಾರೆ. ಆ ಅಂಥ ಅಧಿಕಾರಿಗಳಿಗೆ ಇನ್ನಾದರೂ ಅವರ ಮೇಲೆ ಒತ್ತಡ ಹೇರ್ತವರಿಗೆ ದೇವರು ಒಳ್ಳೆಯ ಬುದ್ಧಿಶಕ್ತಿ ಕೊಡಲಿ, ಇನ್ನಾದರೂ ಕಾನೂನು ಕಾಪಾಡಿಕೊಂಡು ಧರ್ಮವನ್ನು ಕಾಪಾಡಲಿ, ಅಧರ್ಮವನ್ನು ನಶಿಸುವ ಕೆಲಸ ಮಾಡಲಿ. ಅದಕ್ಕೋಸ್ಕರ ಈ ಒಂದು ಕಾಯಿ ನೋಡಿದೆ. ಅದೇ ರೀತಿಯಲ್ಲಿ ಕೆಲವೊಂದು ಮಾಧ್ಯಮದಲ್ಲಿ ಸುಳ್ಳು ಸುಳ್ಳನ್ನು ಮಾಹಿತಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅಂಥವರಿಗೆ ದೇವರು ಆಯುಸ್ಸು, ಆರೋಗ್ಯ, ಬುದ್ಧಿ ಕೊಡಲಿ ಅಂತಲೂ ಈ ಮೂಲಕ ಆ ದೇವಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಧರ್ಮಸ್ಥಳದಲ್ಲಿ ಈ ಸತ್ಯದ ಒಂದು ಆ ನುಡಿಯನ್ನು ಆ ಅಣ್ಣಪ್ಪ ಸ್ವಾಮಿಯ ಮುಂದೆ ಹೋಗಿ ಇದೇ ಥರ ಕಾಯಿ ಹೊಡೆಯುವಂಥ ಒಂದು ಪರಿಸ್ಥಿತಿ, ಒಳ್ಳೆ ಶಾಂತದ ಪರಿಸ್ಥಿತಿ, ಧರ್ಮದ ಪರಿಸ್ಥಿತಿ ಬರಲಿ ಅಂತಲೂ ಈ ಮೂಲಕ ಈ ಧರ್ಮಸ್ಥಳ ಈ ಒಂದು ದೇವಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಇಲ್ಲಿ ಕರ್ನಾಟಕ ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವದ ಎಲ್ಲ ಕಡೆ ಒಂದು ಗಮನ ಹರಿದಂಥ ವಿಷಯ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಒಂದು ವಿಷಯ. ಈಗಾಗಲೇ SIT ತನಿಖಾ ತಂಡವರು ತನಿಖೆ ನಡೆಸ್ತಾ ಇದ್ದಾರೆ. ಆದರೆ ಆ ಒಂದು ನಿಷ್ಠಾವಂತ ಅಧಿಕಾರಿಯ ತಂಡವನ್ನು ಬದಿಗೊತ್ತಲು ಕೆಲವೊಂದು ರಾಜಕೀಯ ಪಕ್ಷದ ನಾಯಕರು ದೇವಸ್ಥಾನಕ್ಕೆ ಇಷ್ಟು ಜನ ಬರ್ತೀವಿ, ಅಷ್ಟು ಜನ ಬರ್ತೀವಿ ಅಂತ ಎಲ್ಲ ಒಂದು ಆಂದೋಲನ ಮಾಡ್ತಾ ಇದ್ದಾರೆ. ಇವರಿಗೆಲ್ಲರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೀನಿ ನಾನು. ನನ್ನ ಹೆಸರು ಜಯಂತ್ ಶೆಟ್ಟಿ. ಈ ಧರ್ಮಸ್ಥಳ ಗ್ರಾಮದಿಂದ 27 ಕಿಲೋಮೀಟ್ರ್ ದೂರ ನನ್ನ ಮನೆ. ಅದು ಅಲ್ಲದೆ ನನ್ನ ಸಂಬಂಧಿಕರು ಪದ್ಮಲತಾ 1986ರಲ್ಲಿ ಕೊಲೆ ಮಾಡಿರೋದು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳೆಲ್ಲ ಸೇರಿ. ನಾನು ಹೇಳ್ತಾ ಇದ್ದೇನೆ, ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ, ಕೊಲೆ, ಭೂ ಕಬಳಿಕೆ ಇಂಥ ಕೆಲಸಗಳು ತುಂಬ ನಡೀತಾ ಇದೆ. ನೂರಾರು ಹೆಣ್ಣು ಮಕ್ಕಳ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಧರ್ಮಸ್ಥಳ ದೇವಸ್ಥಾನಕ್ಕೆ ಬರುವವರಿಗೆ ಎಲ್ಲರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಜನನಾಯಕರಿಗೆಲ್ಲ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ನೀವು ಬರುವಾಗ ಇಲ್ಲೊಂದು ಕೈ ಮುಗಿದು ಅಣ್ಣಪ್ಪ ಸ್ವಾಮಿ ಒಂದು ಕಾಯಿ ಹೊಡೀರಿ. ನೋಡಿ, ಜಯಂತ್ ಹೇಳಿದ್ರೆ ಎಲ್ಲ ಸುಳ್ಳು. ಇಲ್ಲಿಯ ಪ್ರಭಾವಿ ವ್ಯಕ್ತಿಗಳು ಸಣ್ಣ ದನಿ ದೊಡ್ಡ ದನಿ ಇವರು ಹೇಳುವಂಥ ಯಾವುದೇ ಒಂದು ಪ್ರಕರಣದಲ್ಲಿ ಇಲ್ಲ ಅತ್ಯಾಚಾರ, ಕೊಲೆ, ಭೂ ಕಬಳಿಕೆ ಇಂಥ ಯಾವುದರಲ್ಲೂ ಅವರು ಇಲ್ಲ. ಇವರು ಹಿಂದಿನ ತನಕ ಸಮಾಜ ಸೇವೆ ಮಾಡಿಕೊಂಡೇ ಹೋಗ್ತಾ ಇದೀವಂತೆ ಹೇಳಿ ಸತ್ಯಾಸತ್ಯ ಘಟನೆ ಅವ್ರು ಮಾಡ್ತಾ ಇರೋ ಸತ್ಯಾಸತ್ಯಗಳನ್ನು ಹೇಳಿಬಿಟ್ಟು ನೀವೊಂದು ಕಾಯಿ ಹೊಡೆದು ಹೋಗಬೇಕು. ಜನರಿಗೆ ಗೊತ್ತಾಗಬೇಕು ಇಲ್ಲಿ ಧರ್ಮ ಅಲ್ಲ ಅಧರ್ಮ ಆಗ್ತಾ ಇರೋದಂತ, ಅಧರ್ಮ ತಾಂಡವಾಡ್ತಾ ಇದೆ, ಅದನ್ನು ಸರ್ವನಾಶ ಮಾಡಬೇಕು. ಆ ರೀತಿಯಲ್ಲಿ ಹೊಡೀರಿ. ಇಲ್ಲ ನೀವೊಂದು ವಿಷಯ ಮಾಡಿ, ಇಲ್ಲಿ ಯಾರೇ ಆಗಲಿ ಈ ರೀತಿಯಲ್ಲಿ ಏನು ಈ ದೇವಸ್ಥಾನ ತೇಜೋವಧೆ ಮಾಡೋದಾದರೆ ತೇಜೋವಧೆ ಮಾಡ್ತಾ ಇದ್ದೀವಿ ಅಂತೇಳಿ ಆ ರೀತಿಯೆಲ್ಲ ನೀವೊಂದು ಕಾಯಿ ಹೊಡೀರಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಒಂದಿಡ.